ನಮಸ್ತೆ ವೀಕ್ಷಕರೇ, ಶುಭೋದಯ. ಜಾತಕ ಫಲ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಪ್ರಗತಿ ಜಯರಾಮ್. ಇವತ್ತಿನ ಸಂಚಿಕೆಯಲ್ಲಿ ಈ ದಿನದ ವಿಶೇಷತೆ ಜೊತೆಗೆ 12 ರಾಶಿಗಳ ಫಲಾಫಲ ಹೇಗಿದೆ ಅಂತ ನೋಡೋಣ. ಹಾಗೆ ನೀವು ಕಳುಹಿಸಿರುವಂತಹ ಸಂದೇಶಗಳತ್ತ ಸಹ ಗಮನ ಹರಿಸಲಾಗುತ್ತೆ. ಮೊದಲಿಗೆ ಪ್ರಾಜ್ಞರಾದ srikanta shastri ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಶಾಸ್ತ್ರಿಗಳೇ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರಗಳು.
ಶಾಸ್ತ್ರಿಗಳೇ, ಮೊದಲಿಗೆ ಈ ದಿನದ ವಿಶೇಷತೆ ಬಗ್ಗೆ ತಿಳಿಸ್ಕೊಡಿ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮೂರ್ತಿತ್ವೇ ಪರಿಕಲ್ಪಿತ ಶಶಿಭೃತೋ ವರ್ತ್ಮ ಪುನರ್ಜನ್ಮನಾಂ ಆತ್ಮೇತ್ಯಾತ್ಮವಿದಾಂ ಕ್ರತುಶ್ಚ ಯಜತಾಂ ಭರ್ತ ಅಮರ ಜ್ಯೋತಿಷಾಂ ಲೋಕಾನಾಂ ಪ್ರಳಯೋದ್ಭವ ಸ್ಥಿತಿ ವಿಭುಶ್ಚಾನೇಕಥಾಯ ಶಿರತೌ ವಾಚನ್ನ ಸದದಾತ್ವನೇಕ ಕಿರಣ ತ್ರೈಲೋಕ್ಯ ದೀಪೋ ರವಿಃ. ವೀಕ್ಷಕರೆಲ್ಲರಿಗೂ ಶುಭೋದಯ, ಶುಭ ಬೆಳಕು. ಈ ದಿನದ ಸಂದೇಶಗಳನ್ನು ಪರಿಶೀಲಿಸುವ ಪೂರ್ವದಲ್ಲಿ ಹೊತ್ತಿನ ಪಂಚಾಂಗವನ್ನು ಗಮನಿಸಿಕೊಳ್ಳೋಣ. ಶ್ರೀ ಶೋಭಕೃನಾಮ ಸಂವತ್ಸರ, ದಕ್ಷಿಣಾಯಣ, ಹೇಮಂತ ಋತು, ಮಾರ್ಗಶಿರ ಮಾಸ, ಶುಕ್ಲ ಪಕ್ಷವಾಗಿದೆ. ಈ ದಿವಸ ಗುರುವಾರವಾಗಿರತಕ್ಕಂಥದ್ದು, ನವಮಿ ತಿಥಿ, ರೇವತಿ ನಕ್ಷತ್ರ. ಈ ದಿವಸ ಗುರುವಾರ, ಮಾರ್ಗಶಿರ ಮಾಸದ ಎರಡನೇ ಗುರುವಾರ. ಈ ವಾರ ಯಾವುದು ಮಾರ್ಗಶಿರ ಮಾಸದಲ್ಲಿ ಬರ್ತಕ್ಕಂಥ ಲಕ್ಷ್ಮೀ ಪೂಜೆ, ಮಾರ್ಗಶಿರ ಲಕ್ಷ್ಮೀ ವ್ರತ ಅಂತಲೇ ಅದಕ್ಕೆ ಹೆಸರು. ಹೀಗಾಗಿ ಆ ಲಕ್ಷ್ಮೀ ಪೂಜೆಯನ್ನು ನಾನು ಕಳೆದ ಗುರುವಾರ ಹೇಳಿದ್ದೆ. ಅದು ಮೋಕ್ಷವನ್ನು ಅಂದರೆ ಯಾವುದು ಪರಮಾನಂದವೋ ಅದನ್ನು ಕರುಣಿಸ್ತಕ್ಕಂತಹ ಮೋಕ್ಷಲಕ್ಷ್ಮಿಯ ಆರಾಧನೆಯ ರೂಪದಲ್ಲಿ ಇದನ್ನು ಕಂಡ್ರೆ ಬಹಳ ಒಳ್ಳೆಯದು ಅಂತ. ಅಂತೂ ಈ ಗುರುವಾರ ಲಕ್ಷ್ಮೀ ಆರಾಧನೆಗೆ ಆಕೆಯ ಏನು ಅನುಸಂಧಾನಕ್ಕೆ ಪ್ರಶಸ್ತವಾದ ಕಾಲ ಸೂಚಿಸ್ತಾ ಇದೆ. ಹೀಗಾಗಿ ತಾವೆಲ್ಲ ಲಕ್ಷ್ಮೀ ಆರಾಧನೆಯನ್ನು ಈ ದಿವಸ ಆಕೆಗೆ ತುಂಬ ಮುಖ್ಯವಾಗಿ ಷೋಡಶೋಪಚಾರಗಳ ಜೊತೆಗೆ ನೈವೇದ್ಯ ಸಮರ್ಪಣೆ ಅಲ್ಲಿ ಶಾಸ್ತ್ರಕಾರರು ಸೂಚಿಸ್ತಾರೆ. ತವೆ ಅನ್ನ, ಬೇಳೆಯಲ್ಲಿ ಮಾಡ್ತಕ್ಕಂಥ ಯಾವ ತವೆ ಇದೆ ಆ ತವೆ ಹಾಗೂ ಅನ್ನ ಅದರ ಮಿಶ್ರಣ ಮಾಡಿರ್ತಕ್ಕಂಥದ್ದನ್ನು ನೈವೇದ್ಯ ಮಾಡಿ ನಾವು ಪ್ರಸಾದ ತಗೊಳ್ಬೇಕು ಅಂತಿದೆ. ಹೀಗಾಗಿ ತವೆಯನ್ನು ಆಕೆಗೆ ಈ ದಿವಸ ಸಮರ್ಪಣೆ ಮಾಡಬೇಕಾಗಿರ್ತಕ್ಕಂಥ ಆಹಾರ ನೈವೇದ್ಯ ಇದನ್ನು ಪ್ರಯತ್ನ ಮಾಡಿ ಅಮ್ಮನವರ ಕೃಪೆಗೆ ಪಾತ್ರರಾಗಿ ಶ್ರದ್ಧೆಯಿಂದ ಲಕ್ಷ್ಮಿಯ ಅಷ್ಟೋತ್ತರ ಹೇಳ್ಕೊಳ್ಳಿ. ಕುಂಕುಮ ಅಷ್ಟೋತ್ತರ ಅಥವಾ ಹರಿದ್ರ ಎರಡೂ ಆಗುತ್ತೆ. ಅದು ಅಮ್ಮನವರಿಗೆ ಹೇಳ್ಕೊಳ್ತಾ ಅಮ್ಮನವರನ್ನು ಕಣ್ಮನಸ್ಸುಗಳಿಗೆ ಅಷ್ಟೇ ಅಲ್ಲ ಸರ್ವೇಂದ್ರಿಯಗಳಿಗೆ ತುಂಬಿಕೊಳ್ಬೇಕು. ಕೇಳ್ತಾ ಕಿವಿಯಲ್ಲಿ ತುಂಬಿಕೊಳ್ಳೋದು, ನೋಡ್ತಾ ಕಣ್ಣಿನಲ್ಲಿ ತುಂಬಿಕೊಳ್ತಕ್ಕಂಥದ್ದು, ಹೇಳ್ತಾ ಬಾಯಲ್ಲಿ ತುಂಬಿಕೊಳ್ತಕ್ಕಂಥದ್ದು. ಹೀಗೆ ಆಕೆಯನ್ನು ನಾವು ಏನು ಆ ವಿಗ್ರಹ ಇದ್ದರೆ ಅಥವಾ ಫೋಟೋ ಇದ್ದರೆ ಒರೆಸ್ತಾ ಅಥವಾ ಆಕೆಗೆ ಉಪಚಾರಗಳನ್ನು ಮಾಡ್ತಾ ಎಲ್ಲ ಇಂದ್ರಿಯಗಳಿಗೂ ಆಕೆಯನ್ನು ತುಂಬಿಕೊಂಡು ಇಡೀ ಶರೀರವನ್ನೇ ಏನು ನಾವು ಆಕೆಯ ಸ್ಥಾನ, ನಮ್ಮ ಶರೀರವೇ ಒಂದು ಬೃಹತ್ ಏನು ಸರ್ವಾಲಂಕಾರ ಭೂಷಿತವಾದ ಮಂಟಪ ಅಂತ ಸ್ಥಾಪನೆ ಮಾಡಿ ಆಕೆಯನ್ನು ಸ್ಥಾಪನೆ ಮಾಡುವ ರೀತಿಯಲ್ಲಿ ಆರಾಧನೆ ಮಾಡಬೇಕು. ಹಾಗೆ ಅಮ್ಮನವರು ಪ್ರಾರ್ಥನೆ ಮಾಡಿಕೊಳ್ಳಿ, ಅಮ್ಮನವರ ಕೃಪೆಯಾಗಲಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.